ಗೌರಿ, ಬೆಳಗ್ಗಿಂದ ಕೆಲಸ ಮಾಡಿ ಸುಸ್ತಾಗಿಲ್ವೇ ನಿಂಗೆ? ಮತ್ತೇನು ಮಾಡಕ್ಕೆ ಹೋಯ್ತೀಯಾ? ಹೊಸ ವಿಶ್ರಾಂತಿ ತಕ ಹೋಗು.
ಅಜ್ಜಿ, ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀರಾ?
ಅದೇನು ಕೇಳವ ಗೌರಿ?
ಅಜ್ಜಿ, ನೀವು ತುಂಬ ದೊಡ್ಡೋರು, ಇಷ್ಟು ವರ್ಷ ಜೀವನ ಸಾಗಿಸಿದ್ದೀರಾ, ಇಲ್ಲಿವರೆಗೂ ಎಷ್ಟೋ ಸಂಬಂಧಗಳನ್ನ ನೋಡಿರ್ತೀರ. ನಿಮ್ಮ ಜೀವನದಲ್ಲಿ ಕಷ್ಟ, ಸುಖ, ನೋವು, ನಲಿವು ಇದೆಲ್ಲದನ್ನು ಅನುಭವಿಸ್ಕೊಂಡೇ ಬಂದಿರ್ತೀರ.
ಹ್ಞೂ ಗೌರವ, ನೀನು ಹೇಳೋದೆಲ್ಲ ದಿಟ್ವೆ.
ಜೀವನದಲ್ಲಿ ಇಷ್ಟೆಲ್ಲಾನು ಅನುಭವಿಸ್ಕೊಂಡ್ ಬಂದಿರೋ ನೀವು ಸತ್ಯಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತೀರಾ ಅನ್ನೋ ನಂಬಿಕೆ ಮೇಲೆ ಒಂದು ಪ್ರಶ್ನೆ ಕೇಳ್ತೀನಿ.
ಕೇಳುವ.
ಅಜ್ಜಿ, ನಾನು ನಿಮ್ಮನ್ನು ನಂಬಿ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ, ಸುಳ್ಳು ಹೇಳ್ದೆ ನೇರವಾಗಿ ಉತ್ತರ ಕೊಡಬೇಕು.
ಇಲ್ಲ, ಹೇಳವ.
ನನ್ನ ಗಂಡ, ಅದೇ ನಿಮ್ಮ ಮೊಮ್ಮಗ ಶಂಕರ, ಅವ್ರ ಜನ್ಮ ರಹಸ್ಯ ಏನು? ಹೇಳಿ ಅಜ್ಜಿ, ಜೋಗಿಯವ್ರ ಜನ್ಮ ರಹಸ್ಯ ಏನು? ಹೇಳಿ ಅಜ್ಜಿ.
ಗೌರಿ, ಇದರಲ್ಲಿ ಹೇಳೋದು ಏನಿದೆ ಕಣವ? ಸಂಕ್ರ ನಮ್ಮನೆ ಮಗ, ನನ್ನ ಮೊಮ್ಮಗ.
ಸುಳ್ಳು ಹೇಳ್ಬೇಡಿ ಅಜ್ಜಿ. ನೀವು ನನ್ನ ನಂಬಿಕೆನ ಉಳಿಸ್ಕೋತೀರಾ ಅನ್ನೋ ನಂಬಿಕೆ ಮೇಲೆ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ನನ್ನ ಹತ್ರ ಸುಳ್ಳು ಹೇಳ್ಬೇಡಿ.
ಈಟು ವರ್ಷ ನಾನು ಹೊಟ್ಟೆಯಾಗ ಕೆಂಡದಂಗೆ ಇಟ್ಕೊಂಡಿರೋ ಸತ್ಯನ ಇವಳ ಹತ್ರ ನಾ ಹೆಂಗೆ ಹೇಳಿ? ಇವಳಿಗೇನೋ ಈಸಿಯಾಗಿ ಗೊತ್ತಾದಂಗದೆ.
ಯಾಕಜ್ಜಿ ಸುಮ್ಮನಾಗ್ಬಿಟ್ರಿ? ನೀವೀಗ್ಲೂ ಸತ್ಯ ಹೇಳಲಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ.
Gowri Shankara.